ದಾವಣಗೆರೆ ನಗರವನ್ನು ವಿಶ್ವ ಭೂಪಟದಲ್ಲಿ ಚಿತ್ರಿಸುವಂತೆ ಮಾಡಿರುವ ನಮ್ಮ ಪೂಜ್ಯ ತಂದೆಯವರಾದಂಥ ಲಿಂಗೈಕ್ಯ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಶಿವಗಣಾರಾಧನೆ ಮತ್ತು ನುಡಿನಮನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಗಣ್ಯ ಮಹನೀಯರಿಗೂ, ನಮ್ಮ ತಂದೆಯವರ ಬಾಲ್ಯ ಸ್ನೇಹಿತರು, ಸ್ನೇಹಿತರು, ಅಭಿಮಾನಿಗಳು ನೆರೆದಿರುವ ಎಲ್ಲ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಡಿಸೆಂಬರ್ ಹದಿನಾಲ್ಕರಂದು ಶಿವಸಾಜ್ಞರಾದ ನಮ್ಮ ಪೂಜ್ಯ ತಂದೆಯವರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಶಿವಗಣಾರಾಧನೆ ಮತ್ತು ನುಡಿ ನಮನವನ್ನು ಗುರು ಹಿರಿಯರ ಸಮ್ಮುಖದಲ್ಲಿ ನಮ್ಮ ಕುಟುಂಬವು ಇಂದು ಏರ್ಪಡಿಸಿರುವ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಜಗದ್ಗುರುಗಳವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ಕೇದಾರ ಜಗದ್ಗುರುಗಳವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀಮದ್ ಕಾಶಿ ಜಗದ್ಗುರುಗಳವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಸಿರಿಗೆರೆ ಶ್ರೀ ತರಳುಬಾಳು ಬೃಹನ್ಮಠ ಜಗದ್ಗುರುಗಳಿಗವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸುತ್ತೂರು ಜಗದ್ಗುರುಗಳವರಿಗೆ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ, ತುಮಕೂರು ಸಿದ್ಧಗಂಗಾ ಮಠದ ಮಹಾಸ್ವಾಮಿಗಳವರಿಗೆ, ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರನ್ನು ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ, ಕೋಡಿ ಮಠದ ಪೂಜ್ಯರಿಗೂ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ನೋವಿನಕೆರೆ ನೊಣವಿನಕೆರೆ ಶ್ರೀ ಕಾಡಸಿದ್ದೇಶ್ವರ ಮಠದ ಮಹಾಸ್ವಾಮಿಗಳವರಿಗೆ, ಚಿತ್ರದುರ್ಗ ಮಹಾಸ್ವಾಮಿಗಳಿಗೆ, ಉಪ್ಪಳ್ಳಿ ಮೂರು ಸಾವಿರ ಮಠದ ಮಹಾಸ್ವಾಮಿಗಳವರಿಗೆ, ಹರಿಹರದ ಪಂಚಮಶಾಲಿ ಮಠದ ಮಹಾಸ್ವಾಮಿಗಳವರಿಗೆ, ಕೂಡಲ ಸಂಗಮದ ಪಂಚಮಶಾಲಿ ಮಹಾಸ್ವಾಮಿಗಳವರಿಗೆ, ಹುಕ್ಕೇರಿ ಶಿವಯೋಗಿ ಮಠದ ಮಹಾಸ್ವಾಮಿಗಳವರಿಗೆ, ಯಡಿಯೂರಿನ ಮಹಾಸ್ವಾಮಿಗಳವರಿಗೆ, ಕನಕ ಗುರುಪೀಠದ ಶ್ರೀ ನಿರಂಜನಾನಂದ ಪುರಿ ಮಹಾಸ್ವಾಮಿಗಳವರಿಗೂ, ಬಾಳೆಹೊನ್ನೂರಿನ ದಿಂಗಳೇಶ್ವರ ಮಹಾಸ್ವಾಮಿಗಳವರಿಗೂ, ಮಾದರ ಚೆನ್ನಯ್ಯ ಗುರುಪೀಠದ ಮಹಾಸ್ವಾಮೀಜಿಯವರಿಗೂ, ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೂ, ನಿಶಾಂತ್ ಶಂಕರ ಅಂಬಿಗರ ಚೌಡಯ್ಯನವರ ಗುರುಪೀಠದ ಮಹಾಸ್ವಾಮಿಗಳವರಿಗೂ, ಭಾಗೀರಥ ಗುರುಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಿಗೂ, ಹಡಪದ ಗುರುಪೀಠದ ಶ್ರೀ ಅನ್ನದಾನೇಶ್ವರ ಅಣ್ಣಪ್ಪ ಸ್ವಾಮೀಜಿಯವರಿಗೂ, ಈಡಿಗ ಗುರುಪೀಠದ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳವರಿಗೂ, ಯಾದವ ಗುರುಪೀಠದ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರಿಗೂ, ಮಾಡಿವಾಳ ಗುರುಪೀಠದ ಬಸವ ಮಾಚಿದೇವ ಸ್ವಾಮೀಜಿಯವರಿಗೂ, ಬಂಜಾರ ಸಮಾಜದ ಸ್ವಾಮೀಜಿಯವರಿಗೂ ಹಾಗೂ ನಮ್ಮ ತಂದೆಯವರ ಬಗ್ಗೆ ಸದಾ ಅಭಿಮಾನ ಹೊಂದಿರುವ ಮೌಲಾನಾ ಅಬುಸ್ಲಾಂ ಕಾರ್ಯಾಧ್ಯಕ್ಷರು ಮದ್ರಾಸ ಇವರಿಗೂ ಮತ್ತು ನಮ್ಮ ಅಂತೋನಿ ನಜರತ್ ಧರ್ಮಗುರುಗಳು, ನಮ್ಮ ತಂದೆಯವರ ಒಡನಾಡಿಗಳು, ಅವರಿಗೂ ನಾನು ಈ ಸಮಯದಲ್ಲಿ ತುಂಬುರದಿಂದ ಸ್ವಾಗತಿಸ್ತೇನೆ. ಸಾಣೆಹಳ್ಳಿಯ ಶ್ರೀ ಪಂಡಿತಾರಾಧ್ಯ ಮಹಾ ಸ್ವಾಮೀಜಿಯವರಿಗೂ, ಪಾಂಡುಮಟ್ಟಿಯ ವೀರಕ್ತ ಮಠದ ಶ್ರೀ ಗುರುವ ಮಹಾಸ್ವಾಮಿಗಳ ಜೀ ದಾವಣಗೆರೆ ವೀರಕ್ತ ಮಠದ ಶ್ರೀ ಬಸವಾನಂದ ಬಸವಪ್ರಭು ಮಹಾಸ್ವಾಮಿಗಳಿಗೂ, ಕಣಕೊಪ್ಪಿ ಗವಿಮಠದ ನಾಲ್ಮಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಚನ್ನಗಿರಿ ಹಿರೇಮಠದ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಗದಗಿನ ಮುಕ್ತಿ ಮಂದಿರದ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ, ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಶಿವಪ್ರಕಾಶ ಶಿವಸ್ವಾಮಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಅವರುಗೊಳ್ಳದ ಕಕ್ಕರುಗೊಳ್ಳ ಅವರುಗೊಳ್ಳದ ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಹರಪನಹಳ್ಳಿ ಕೆಂಗಾಪುರದ ರಾಮಲಿಂಗೇಶ್ವರ ಮಹಾಸ್ವಾಮಿಗಳಿಗೂ, ತಾವರೆಕೆರೆಯ ಶೀಲಮಠದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ, ಹೆಬ್ಬಾಳ ಮಹಾಂತರುದ್ರ ಮಹಾಸ್ವಾಮೀಜಿಯವರಿಗೂ, ಬಸವ ಕುಂಬಾರ ಗುಂಡಯ್ಯ ಸ್ವಾಮೀಜಿಯವರಿಗೂ, ರೇವಣಸಿದ್ದೇಶ್ವರ ಮಠದ ಮಹಾಸ್ವಾಮಿಗಳವರಿಗೂ, ಚನ್ನಗಿರಿ ಹಾಲ್ಸ್ವಾಮಿ ಮಠದ ಸ್ವಾಮೀಜಿಯವರಿಗೂ ಹಾಗೂ ನಮ್ಮ ತಂದೆಯ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಎಲ್ಲ ಅರಗುರು ಚರ ಮೂರ್ತಿಗಳನ್ನು ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ತಂದೆಯವರ ಆತ್ಮೀಯರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ನಮ್ಮ ಕುಟುಂಬದ ಪರವಾಗಿ ಎಲ್ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮ್ಮ ತಂದೆಯವರ ಮತ್ತೊಬ್ಬರು ಆತ್ಮೀಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ, ಕುಟುಂಬದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕುಟುಂಬದ ಹಿತೈಷಿಗಳು, ನಮ್ಮ ಕುಟುಂಬದ ಬಂಧುಗಳಾದ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರು, ಯಾವಾಗಲೂ ನಮಗೆ ಪ್ರತಿಯೊಂದು ವಿಚಾರಗಳಲ್ಲಿ ಆಗುಹೋಗುಗಳ ಬಗ್ಗೆ ಪ್ರತಿಯೊಂದು ಆಗುಹೋಗುಗಳಲ್ಲಿ ಬೈ ನಮ್ಮ ಸಜ್ಜ ಜೊತೆ ಇದ್ದು ಸದಾ ನಮಗೆ ಬೆಂಬಲಿಸ್ತಾ ಬಂದಂಥ ಜಸ್ಟಿಸ್ ಶಿವರಾಜ್ ಪಾಟೀಲ್ರವ್ರಿಗೂ ನಮ್ಮ ಕುಟುಂಬದ ಪರವಾಗಿ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ತಂದೆಯವರ ಆತ್ಮೀಯರು ಹಾಗೂ ಮಾಜಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಅವರಿಗೂ ನಮ್ಮ ಕುಟುಂಬದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ತಂದೆಯವರ ಆತ್ಮೀಯರು, ನಮ್ಮ ಕುಟುಂಬದ ಬಂಧುಗಳು, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರು ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೊಬ್ಬರು ಆತ್ಮೀಯರು, ಮಾಜಿ ಮುಖ್ಯಮಂತ್ರಿಗಳು ಆತ್ಮೀಯರಾದಂಥ ಬಸವರಾಜ ಬೊಮ್ಮಾಯಿರವರು ಆಗಮಿಸಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ನಮ್ಮ ತಂದೆಯವರ ಬಹಳ ಆತ್ಮೀಯತೆಯನ್ನು ಹೊಂದಿದಂಥ ವಿಧಾನಸಭಾ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಖಾದರ್ ಅವರು ನಮ್ಮ ಕುಟುಂಬದ ಪರವಾಗಿ ಅವರಿಗೆ ನನ್ನ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮತ್ತೊಬ್ಬ ಸಚಿವರು ಆತ್ಮೀಯರು ನಮ್ಮ ತಂದೆಯವರಿಗಾದಂಥ ಈಶ್ವರ್ ಖಂಡ್ರೆ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಮತ್ತೊಬ್ಬರು ನಮ್ಮ ಬಂಧುಗಳು ಆತ್ಮೀಯರು ಆದಂಥ ಶ್ರೀ ಎಂ ಬಿ ಪಾಟೀಲ್ರವರು ಆಗಮಿಸಿದ್ದಾರೆ. ಅವರಿಗೂ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಸಚಿವ ಸಂಪುಟದ ಸಚಿವರು ಆತ್ಮೀಯರು ಆದಂಥ ಎಚ್ ಕೆ ಪಾಟೀಲ್ರವರು, ಎಚ್ ಸಿ ಮಹದೇವಪ್ಪನವರು, ಶಿವಾನಂದ ಪಾಟೀಲ್ರವರು, ಸುರೇಶ್ರವರು, ರೇವಣ್ಣವರು ಮತ್ತು ಅಶೋಕ್ ಪಟ್ಟಣ್ರವರು ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಹಾಗೂ ಸುತ್ತಮುತ್ತಲು ಇಂದ ಬಂದಂಥ ನಮ್ಮ ರಾಜ್ಯದ ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ಎಲ್ಲ ಸದಸ್ಯರುಗಳಿಗೂ ನಮ್ಮ ರು ಕುಟುಂಬದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಆಂಜನೇಯನವರು ಮೂರು ದಿವಸದಿಂದ ಇಲ್ಲಿ ನಮ್ಮ ಸತತವಾಗಿ ನಮ್ಮ ಜೊತೆಗಿದ್ದು ಶ್ರಮ ವಹಿಸಿದ್ದಾರೆ ಮತ್ತು ನಮ್ಮ ಸುದ್ದಿ ಮಾಧ್ಯಮದ ಮಿತ್ರರು, ರಕ್ಷಣಾ ಇಲಾಖೆಯ ಎಲ್ಲ ಸಿಬ್ಬಂದಿ ಅಧಿಕಾರಿ ವರ್ಗದವರು, ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ನೆರೆದಿರುವ ನಮ್ಮ ತಂದೆಯವರ ಅಭಿಮಾನಿಗಳು ಮತ್ತು ನಮ್ಮ ಕುಟುಂಬದ ಸದಾ ಆಶೀರ್ವದಿಸುತ್ತಾ ಬಂದಿರುವ ದಾವಣಗೆರೆ ಸಮಸ್ತ ನಾಗರಿಕ ಬಂಧುಗಳಿಗೂ ಸೋದರ ಸೋದರಿಯರಿಗೂ ನಮ್ಮ ಕುಟುಂಬದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ತಂದೆಯವರಿಗೆ ಬಗ್ಗೆ ಮತ್ತವರು ಸಾಮಾಜಿಕ ಕಳಕಳಿ ಅಂತಃಕರಣದ ವಿಶೇಷ ನಮ್ಮ ತಂದೆಯವರ ಮತ್ತೊಬ್ಬರು ಆತ್ಮೀಯರಾದಂಥ ನಮ್ಮ ಅಣ್ಣವರಾದಂಥ ಎಸ್ ಎ ರವೀಂದ್ರನಾಥ್ ಅವರು ಬಂದಿದ್ದಾರೆ ಮತ್ತು ಅವರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಜಿ ಎಸ್ ಪಾಟೀಲ್ರವರು, ಆರ್ ಎಸ್ ಪಾಟೀಲ್ರವರು, ನಮ್ಮ ನಾಡಗೌಡರವರು ಸಾಕಷ್ಟು ಜನ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ನಮ್ಮ ತಂದೆಯವರ ಬಗ್ಗೆ ಒಂದು ನಾಲ್ಕು ಮಾತು ಹಂಚ್ಕೋಬೇಕು ಅಂತ ಸಾಕಷ್ಟು ಜನ ಹೇಳಿದರು. ಆ ನಿಟ್ಟಿನಲ್ಲಿ ನಮ್ಮ ತಂದೆಯವರು ಏನು ನನಗೆ ಅಪ್ಪನಾಗಿ ಎಂದೂ ಕಾಣಲಿಲ್ಲ, ನನಗೆ ಮಗನಾಗಿ ಎಂದೂ ಕಾಣಲಿಲ್ಲ, ಒಂದೊಮ್ಮೆ ಸ್ನೇಹಿತನಾಗೇ ಇದ್ದರು. ಪ್ರತಿಯೊಂದು ವಿಚಾರಗಳಲ್ಲಿ ಸಣ್ಣ ವಯಸ್ಸಿನಲ್ಲೇ ಒಂದು ಪೂಜ್ಯ ತಂದೆಯವರು ಏನು ವ್ಯಾಪಾರದಲ್ಲಿ ಪ್ರಾರಂಭ ಆಗಿ ಸಾವಿರದ ಹತ್ತೊಂಬತ್ತು ನೂರ ಮೂವತ್ತೊಂದು ಹದಿನಾಲ್ಕು ಹದಿನಾರರಂದು ಜನಿಸಿದ ನಮ್ಮ ತಂದೆಯವರು ಇಂಟರ್ಮೀಡಿಯೇಟ್ ತನಕ ವಿದ್ಯಾಭ್ಯಾಸವನ್ನು ಮಾಡಿ ಸಹೋದರರಿಗೊಂದಿಗೆ ಸ್ವಂತ ಉದ್ಯೋಗದಲ್ಲಿ ತೊಡಗಿ ಹದಿನೆಂಟು ವರ್ಷದಲ್ಲೇ ನಮ್ಮ ದೇಶಾದ್ಯಂತ ಸಂಚಾರವನ್ನು ಮಾಡ್ತಾ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಶಾಮನೂರು ಮನೆತನದ ಹಿರಿಯರು ಹಿತೈಷಿಗಳಾದಂಥ ನಮ್ಮ ಶಾಮನೂರು ಶಿವಜ್ಜರವರ ಒಂದು ಮಾರ್ಗದರ್ಶನದಲ್ಲಿ ನಗರಸಭೆಗೆ ಸ್ಪರ್ಧಿಸಿದರು. ನಗರಸಭೆಗೆ ಸ್ಪರ್ಧಿಸಿ ಅಂದು ನಗರಸಭೆಯ ಪ್ರವೇಶವನ್ನು ಮಾಡಿ ಯಶಸ್ಸನ್ನು ಕಂಡು ಎರಡು ಬಾರಿ ನಗರಸಭೆ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಬಾಪೂಜಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಆದರು. ಅಂದಿನ ಕಾಲದಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆ ಐದು ಅಂಗಸಂಸ್ಥೆಗಳನ್ನ ಹೊಂದಿತ್ತು.
ಈಗ ಅದೇ ವಿದ್ಯಾಸಂಸ್ಥೆ ಅಪ್ಪಾಜಿಯವರು ಬಂದ ಮೇಲೆ ಏನು ಐವತ್ತು ವರ್ಷ ಸುದೀರ್ಘವಾಗಿ ಆಡಳಿತವನ್ನು ಮಾಡಿ ಇವತ್ತು ಅರವತ್ತೈದು ವಿದ್ಯಾಸಂಸ್ಥೆಗಳನ್ನ, ಅರವತ್ತೈದು ಕಾಲೇಜುಗಳನ್ನ ಮತ್ತು ವಿವಿಧ ಸಂಘ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿರೋ ಕೀರ್ತಿ ನಮ್ಮ ತಂದೆಯವರಿಗೆ ಸಲ್ಲುತ್ತೆ. ಇವತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊಟ್ಟ ಮೊದಲಿಗೆ ಏನು ಅವರು ವಿಧಾನಸಭೆಗೆ ಸ್ಪರ್ಧಿಸಿದರು. ತೊಂಬತ್ತ ಎರಡರಲ್ಲಿ ಕೋಮುಗಲಭೆ ಆಯಿತು. ದಾವಣಗೆರೆಯಲ್ಲಿ ಕೋಮುಗಲಭೆ ಆದಾಗ ಒಟ್ಟು ಹದಿನೆಂಟು ಜನ ಮೃತಪಟ್ಟರು. ಆವಾಗ ಇಲ್ಲ ತಾವು ನಿಲ್ಲಬೇಕು ಅಂತ ಹೇಳಿದಾಗ ಹೈಕಮಾಂಡ್ನವರು ನಮ್ಮ ತಂದೆಯವರು ಸ್ಪರ್ಧೆ ಮಾಡಿ ಅಂದಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಏನು ಕೋಮು ಗಲಭೆಯಲ್ಲಿ ಮೃತಪಟ್ಟಂಥ ಕುಟುಂಬಗಳಿಗೆ ಪ್ರತಿಯೊಬ್ಬರಿಗೂ ಆವಾಗಿನ ಕಾಲದಲ್ಲಿ ಐವತ್ತು ಸಾವಿರ ರೂಪಾಯಿಯನ್ನು ಅವ್ರ ಮನೆಗೆ ಮುಟ್ಟಿಸಿ ಆ ಒಂದು ಕೆಲಸವನ್ನು ಮಾಡಿದಂಥ ಏನು ಅವಾಗ ರಾಜಕೀಯಕ್ಕೆ ನಿಲ್ಲಬೇಕು ಅಂತ ಏನಿರಲಿಲ್ಲ ಅವರಿಗೆ. ತೊಂಬತ್ತೆರಡರಲ್ಲಿ ಕೋಮು ಗಲಭೆ ಆಗಿದ್ದು, ತೊಂಬತ್ನಾಲ್ಕರಲ್ಲಿ ಅವರು ರಾಜಕೀಯಕ್ಕೆ ಬಂದು ಪ್ರವೇಶವನ್ನು ಮಾಡಿ ಅವಾಗ ದಾವಣಗೆರೆ ನಗರದಲ್ಲಿ ಅವಾಗ ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ದಾವಣಗೆರೆ ನಗರ, ಸೌತು ಮತ್ತು ನಾರ್ತು ಅಂತ ಈಗಾಗಿದೆ. ಅವಾಗ ದಾವಣಗೆರೆ ನಗರದಲ್ಲಿ ಅವರು ಶಾಸಕರಾಗಿ ಭಾಳ ಅಚ್ಚುಕಟ್ಟಾಗಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದಂಥ ಕೀರ್ತಿ ನಮ್ಮ ತಂದೆಯವರು ಸಿಗುತ್ತೆ. ಮತ್ತು ಮುಖ್ಯವಾಗಿ ದಾವಣಗೆರೆ ರಾಜ್ಯದಲ್ಲಿ ಮ್ಯಾಂಚೆಸ್ಟರ್ ಅಂತ ಪ್ರಸಿದ್ಧಿ ಹೊಂದಿಂದ ದಾವಣಗೆರೆ. ಅವಾಗ ಕಾಟನ್ ಮಿಲ್ಗಳು ಸಾಕಷ್ಟಿದ್ವು. ಆದರೆ ಕಾಟನ್ ಇಂಡಸ್ಟ್ರಿ ರಿಸಿಷನ್ ಬಂತು. ರಿಸಿಷನ್ ಬಂದ ಮೇಲೆ ಕಾಟನ್ ಇಂಡಸ್ಟ್ರಿಗಳು ಮುಚ್ಚಿ ಹೋದಾಗ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು. ವಿದ್ಯಾಸಂಸ್ಥೆಯಲ್ಲಿ ಸಾಕಷ್ಟು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಿ ದಾವಣಗೆರೆ ವಿದ್ಯಾಸಂಸ್ಥೆ, ಬಾಪೂಜಿ ವಿದ್ಯಾಸಂಸ್ಥೆ ಏನು ಮ್ಯಾಂಚೆಸ್ಟರ್ ಅಂತ ಇದ್ದಂಥ ನಮ್ಮ ದಾವಣಗೆರೆ ಆಕ್ಸ್ಫರ್ಡ್ ಅನ್ನುವ ರೀತಿಯಲ್ಲಿ ಅವರ ಒಂದು ಅಭಿವೃದ್ಧಿ ಪಡಿಸಿದ್ರು. ಅದೇ ನಿಟ್ಟಿನಲ್ಲಿ ಅವರ ಬೆಳವಣಿಗೆಗೆ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಅಜ್ಜನವರು, ಅಪ್ಪರ ಚಿಕ್ಕಪ್ಪನವರಾದಂಥ ಶಾಮನೂರು ಶಿವಪ್ಪನವರು ಮತ್ತು ಮುಖ್ಯವಾಗಿ ಸಿದ್ದವೀರಪ್ಪನವರು ಮತ್ತು ಕೆ ಎಚ್ ರಂಗನಾಥ್ ಸಾಹೇಬರು, ಈ ರೀತಿ ದಾವಣಗೆರೆಯಲ್ಲಿ ಸಾಕಷ್ಟು ಮನೆತನದವರು ನಮ್ಮ ತಂದೆಯವ್ರ ಜೊತೆಗೆ ಕೈ ಜೋಡಿಸಿದ್ರು. ಅದರಲ್ಲಿ ಮುದೇಗೌಡರು ಮುದೇಗೌಡಪ್ಪನವರು, ಮುದೇಗೌಡರು ರೇಣುಸಿದ್ದಪ್ಪನವರು, ಕಾಸಲ್ ವಿಠಲ್ರವರು, I P ವಿಶ್ವಾರಾಧ್ಯರವರು, ಎಸ್ ಕೊಟ್ರಬಸಪ್ಪನವರು, ಆಲೂರು ಮನೆತನದವರು ಮತ್ತು ಸಮಾಜದ ಐನಹಳ್ಳಿ ಮನೆತನದವರು, ಹೀಗೆ ಮಾಕ್ನೂರು ಮನೆತನದವರು, ಕಿರುವಾಡಿ ಮನೆತನದವರು ಮತ್ತು ಇತರ ಎಲ್ಲ ಮನೆತನದವರು ಶ್ರಮಪಟ್ಟು ನಮ್ಮ ತಂದೆಯವರಿನ ಪ್ರೋತ್ಸಾಹವನ್ನು ಕೊಟ್ಟಂಥ ದಿನಗಳು ನಾವು ಈಗಲೂ ನೆನೆಸ್ತಿದ್ದೀವಿ. ಇವೆಲ್ಲ ಮುಖ್ಯವಾಗಿ ಪೂಜ್ಯ ತಂದೆಯವರು ಬಾಪೂಜಿ ವಿದ್ಯಾಸಂಸ್ಥೆ ಹೆಮ್ಮರವಾಗಿ ಬೆಳೆಸಿದ ನಮ್ಮ ಪೂಜ್ಯ ತಂದೆಯವರಿಗೆ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ತೊಂಬತ್ತೇಳರಲ್ಲಿ ಲೋಕಸಭೆಯ ಆಯ್ಕೆಯಾಗಿ ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಎಂಟು ಎರಡು ಸಾವಿರದ ಹದಿಮೂರರಲ್ಲಿ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಆಯ್ಕೆಯಾಗಿ ಸುಮಾರು ಇಪ್ಪತ್ತಾರು ತಿಂಗಳ ಕಾಲ ಕರ್ನಾಟಕದ ತೋಟಗಾರಿಕೆ ಮತ್ತು ಕೃಷಿ ಸಚಿವರಾಗಿ ಮತ್ತು ಎರಡು ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲಿ ಪುನಃ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಆಯ್ಕೆಯಾಗಿ ಒಟ್ಟಾರೆ ಆರು ಬಾರಿ ಶಾಸಕರಾಗಿ, ಸಚಿವರಾಗಿ, ಒಮ್ಮೆ ಲೋಕಸಭಾ ಸದಸ್ಯರಾಗಿ, ಜನಾನುರಾಗಿಯಾಗಿ, ಜಾತ್ಯತೀತ ಪಕ್ಷಾತೀತವಾಗಿ ಅಜಾತ ಶತ್ರು ಅಂತ ಅನಿಸ್ಕೊಂಡಂಥ ನಮ್ಮ ತಂದೆಯವರು ಇವತ್ತು ನಮಗೆ ಸಾಕಷ್ಟು ಹಿತವಚನವನ್ನು ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಪರಮ ಪೂಜ್ಯರ ಏನು ಪುರದ ಪುಣ್ಯವು ಪುರುಷ ರೂಪೊಂದೇ ಹೋಗುತ್ತಿದೆ ಎಂಬ ಕವಿ ರಾಘವಾಂಕರ್ ರಾಜ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಬಿಟ್ಟು ಹೋಗುವ ವೇಳೆ ವರ್ಣಿಸಿದ್ದು. ನಮ್ಮ ತಂದೆಯು ಅಂತಿಮ ಯಾತ್ರೆಯ ವೇಳೆ ಸಹ ಲಕ್ಷಾಂತರ ಜನರು ಜನರ ಕಣ್ಣೀರು ಹಾಕುವುದನ್ನು ನೋಡಿದೆ. ನಮಗೆ ದುಃಖ ನುಡಿಗಳ ನೆನಪು ಬಂದು ನಮ್ಮನ್ನು ಇನ್ನಷ್ಟು ಭಾವುಕರನ್ನಾಗಿಸುತ್ತದೆ. ಅಂತಹ ಅಭಿಮಾನ ಪಡೆದ ನಮ್ಮ ಪೂಜ್ಯ ತಂದೆಯವರ ಆಶಾದಾಯಕದಂತೆ ನಾವುಗಳು ನಿಮ್ಮ ಸೇವೆಗೆ ಸದಾ ಸಿದ್ಧ ಇರುತ್ತೇವೆ ಎಂದು ಈ ವೇದಿಕೆ ಮೇಲಕ್ಕೆ ತಿಳಿ ತಿಳಿಯ ಬಯಸುತ್ತೇನೆ. ಪೂಜ್ಯ ಪೂಜ್ಯ ತಂದೆಯವರ ಬಡವರ ಬಗ್ಗೆ ಇದ್ದಂಥ ಕಾಳಜಿ ಕೋವಿಡ್ ಹದಿನಾರರಲ್ಲಿ ಉದಾಹರಣೆಗಳು ಸಾಕಷ್ಟಿದವು. ಮುಖ್ಯವಾಗಿ ಏನು ಕೋವಿಡ್ ಸಮಯದಲ್ಲಿ ದೇಶಾದ್ಯಂತ ಲಾಕ್ಡೌನ್ ಮತ್ತು ಇದರ ಎಲ್ಲ ಅವಾಗ ಅವರಿಗೆ ತೊಂಬತ್ತ ಎರಡು ವಯಸ್ಸು. ಅವಾಗ ಅವರು ರೆಗ್ಯುಲರಾಗಿ ರೌಂಡ್ಸ್ಗೆ ಹೋದಂಗೆ ಹೋಗ್ತಾಯಿದ್ರು. ಸಿಟಿನಲ್ಲಿ ಹೋಗಿ ಬಂದಾಗ ನನಗಿನ್ನೂ ನೆನಪೈತಿ, ನನ್ನ ಹತ್ರ ಬಂದರು. ಬಂದ್ಬಿಟ್ಟು ಏ ಆ ವಾರ್ಡ್ನಲ್ಲಿ ಈ ವಾರ್ಡ್ನಲ್ಲಿ ಸರಿಯಾಗಿ ಕೋವಿಡ್ ವ್ಯಾಕ್ಸಿನೇಷನ್ ಹಂಚ್ತಾ ಇಲ್ಲ, ಅಲ್ಲಿ ಸಾವಿರ ಜನ ಕ್ಯೂ ನಿಂತಾರ, ಬರೀ ನೂರು ನೂರೈವತ್ತು ಕೋವಿಡ್ ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದಾರೆ, ಇದಕ್ಕೇನಾರ ಮಾಡಬೇಕು ಅಂತಂದು ಕೇಳಿದಾಗ ನಾವು ಇಮಿಡಿಯೇಟಾಗಿ ಮಾತನಾಡಿದ್ದು ಕೋವಿಡ್ ವ್ಯಾಕ್ಸಿನ್ ಮ್ಯಾನುಫ್ಯಾಕ್ಚರ್ ಆದಂಥ ಪೂನಾವಾಲ ಹತ್ರ. ಪೂನಾವಾಲ ಹತ್ರ ಮಾತಾಡಿ ಅವರಲ್ಲಿ ಒಂದು ಲಕ್ಷ ಕೋವಿಡ್ ವ್ಯಾಕ್ಸಿನ್ನ ಇಮಿಡಿಯೇಟಾಗಿ ತರಿಸಿದ್ರು. ಒಟ್ಟು ಆರು ಕೋಟಿ ರೂಪಾಯಿ ಅಂದಾಜು ಕೊಡಿಸ್ಬಿಟ್ಟು ಇದು ಪಕ್ಷಾತೀತವಾಗಿ ನಾವು ಪ್ರತಿಯೊಬ್ಬ ಜನತೆಗೂ ಕೋವಿಡ್ ವ್ಯಾಕ್ಸಿನನ್ನು ಕೊಡಬೇಕು ಅನ್ನೋ ಒಂದು ಅವರ ಒಂದು ಕಾಳಜಿ ನೋಡಿ ಭಾಳ ನಮಗೆಲ್ಲ ತುಂಬಿರೋದ್ರಿಂದ ಇನ್ನೂ ಕಣ್ಣಲ್ಲೇ ಐತಿ.
ಮತ್ತು ಮುಖ್ಯವಾಗಿ ಪ್ರತಿಯೊಂದು ವಿಚಾರಗಳಲ್ಲಿ, ಅದರಲ್ಲಿ ಮನೆತನದ ವಿಚಾರ ಆಗಿರ್ಬೋದು, ಅಣ್ಣ ತಮ್ಮಗಳ ವಿಚಾರ ಆಗಿರ್ಬೋದು, ಮಕ್ಕಳುಗಳ ವಿಚಾರ ಆಗಿರ್ಬೋದು, ಅವರನ್ನು ಪ್ರತಿಯೊಬ್ಬರಿಗೂ ಇಂಡಿವಿಜುವಲಾಗಿ ಕರೆಸಿ ಮಾತಾಡೋದು, ಮಾತಾಡಿ ಏನಾಗಿದೆಯಪ್ಪ, ಏನು ಸಮಾಚಾರ ನಿಂದು ಅಂತ ಕೇಳಿ ಪ್ರೋತ್ಸಾಹವನ್ನು ಮಾಡಿದಂಥ ಕೀರ್ತಿ ನಮ್ಮ ತಂದೆಯವ್ರಿಗಿದೆ ಅಂದರೆ ತಪ್ಪಾಗಲಾರ್ದು. ಮುಖ್ಯವಾಗಿ ಕೊನೆ ಇಳಿ ವಯಸ್ಸಿನಲ್ಲಿ ನನಗಿನ್ನೂ ನೆನಪೈತೆ, ನಾನು ಏನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೊಟ್ಟ ಮೊದಲಿಗೆ ಅವರು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದರು. ಏನು ರೈಸ್ ಮಿಲ್ಲನ್ನು ಪ್ರಾರಂಭ ಮಾಡಿ ಅವಾಗ ಅಂದಿನ ಕಾಲದಲ್ಲಿ ಬಿ ಡಿ ಜತ್ತಿಯವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸಿದ್ರು. ಮೊನ್ನೆ ಅವರ ಜೂನ್ ಹದಿನಾರರಂದು, ಅದಕ್ಕಿಂತ ಮುಂಚೆ ಒಂದು ಆರು ತಿಂಗಳು ಮುಂಚೆ, ಇಲ್ಲ ನಾನು ದಾಲ್ ಮಿಲ್ ಮಾಡಬೇಕು, ನಾನು ಸಿದ್ದರಾಮಯ್ಯನವರೇ ಬಂದು ಉದ್ಘಾಟನೆ ಮಾಡ್ಬೇಕು, ಇನ್ಯಾರು ಬರಂಗಿಲ್ಲ ನೋಡು, ಫಸ್ಟ್ ಅವ್ರನ್ನೇ ಕರೆಸ್ಬೇಕು ಅಂತ ನನಗೆ ಹೇಳಿದ್ರು. ಅವಾಗ ಸಿದ್ದರಾಮಯ್ಯನವರು ಬಂದು ಅವರ ಒಂದು ಕೊನೆ ಆಸೆನ ಈಡೇರಿಸಿದ್ದಾರೆ. ಅವರಿಗೆ ನಾನು ನಮ್ಮ ಮನೆತನದ ಪರವಾಗಿ ತುಂಬು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ವ್ಯಾಪಾರದಲ್ಲಿ ಪ್ರತಿಯೊಂದು ವಿಚಾರಗಳಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತೆಗೆದುಕೊಂಡು ಫಸ್ಟು ಅವರು ಕಲ್ಲೇಶ್ವರ ಟ್ರೇಡರ್ಸ್ ಅಂತ ಪ್ರಾರಂಭ ಮಾಡಿ ಕಾಳುಗಳನ್ನು ಪರೀಕ್ಷಿಸುವ ಮಟ್ಟಕ್ಕೆ ಪ್ರತಿಯೊಂದು ವಿಚಾರಗಳಲ್ಲಿ ಅವರೇ ನೋಡಿಬಿಟ್ಟು ಆ ಒಂದು ಕೆಲಸವನ್ನು ಮಾಡ್ತಾ ಇರೋದು ನಮ್ಮ ಕಣ್ಣು ಮುಂದೆ ಇದೆ. ಮತ್ತು ತೊಂಬತ್ನಾಲ್ಕರಲ್ಲಿ ದಾವಣಗೆರೆ ಸಕ್ಕರೆ ಕಂಪನಿಯನ್ನು ಪ್ರಾರಂಭ ಮಾಡಿದಾಗ ಸಾಕಷ್ಟು ಪ್ರೋತ್ಸಾಹವನ್ನು ಮಾಡಿ ಇಂದು ಹೆಚ್ಚು ಕಡಿಮೆ ಆರು ಕಾರ್ಖಾನೆಗಳ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿಸಿದ್ದಾರೆ. ಅವರ ಒಂದು ಪ್ರೋತ್ಸಾಹದಿಂದ ಇವತ್ತು ನಾವು ಹೆಚ್ಚು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ಪ್ರತಿಯೊಬ್ಬ ರೈತರ ಆಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಈ ರೀತಿ ಸಾಕಷ್ಟು ಜನಕ್ಕೆ ಉದ್ಯೋಗವನ್ನು ಕೊಡುವ ಮೂಲಕ ಮತ್ತು ಪ್ರತಿಯೊಂದು ವಿಚಾರದಲ್ಲಿ ಭಾಗಿಯಾಗಿದ್ದೇವೆ ಅಂತ ತಪ್ಪಾಗಲಾರದು. ಮತ್ತು ಮುಖ್ಯವಾಗಿ ಎಲ್ಲ ವಿಚಾರಗಳನ್ನ ಕುಲಂಕುಷವಾಗಿ ಮಾತನಾಡ್ತಾ ಫ್ಲೋರ್ ಮಿಲ್ ಇರ್ಬೋದು, ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಇರ್ಬೋದು, ಪ್ರತಿಯೊಂದು ವಿಚಾರಗಳಲ್ಲಿ ಅವರು ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಿದ್ದು ನಾವೆಲ್ಲ ನೋಡಿದ್ವಿ, ಮಾಡಿದ್ವಿ. ಮತ್ತು ಈಗ ಪೂಜ್ಯ ತಂದೆಯವರ ಏನು ವೀರಶೈವ ಮಹಾಸಭಾದೊಂದಿಗೆ ಇದ್ದಂಥ ನಂಟು ಸತತ ಮೂರು ಬಾರಿ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ಮುಖ್ಯವಾಗಿ ಅಂದು ಹದಿನಾಲ್ಕನೇ ತಾರೀಕು ಏನು ತಾವೆಲ್ಲರೂ ಸಾಕಷ್ಟು ಜನ ಬಂದು ನಮ್ಮ ತಂದೆಯವರ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸಿದ್ರಿ. ಸಮಾಜದ ಮತ್ತು ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಮತ್ತು ಮುಖ್ಯವಾಗಿ ಇಲ್ಲೇ ಬರ್ತಾಯಿದ್ರು ಪ್ರತಿ ದಿವಸ, ಬಂದುಬಿಟ್ಟು ರೈಸ್ ಮಿಲ್ಲಲ್ಲಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಹಿಂದ್ಗಡೆ ಬಂದು ದನ ಕರುಗಳು ನೋಡಿ ಇಲ್ಲಿ ಇದೇ ಜಾಗದಲ್ಲಿ ದಿನನಿತ್ಯ ನೋಡ್ಕೊಂಡು ಹೋಗ್ತಾಯಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಪೂಜ್ಯ ಗುರುಗಳು, ನೀನು ಏನೇ ಆಗಲಿ ಇಲ್ಲೇ ಕಾರ್ಯಕ್ರಮವನ್ನು ಮಾಡಬೇಕು, ನೀನು ಅವ್ರು ಅಡ್ಡಾಡಿದ ಸ್ಥಳಗಳಲ್ಲೇ ನೀನು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಸಿರಿಗೆರೆ ಗುರುಗಳು ಅವರ ಒಂದು ಅಭಿಲಾಷೆ ಇತ್ತು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲೇ ಏರ್ಪಾಡು ಮಾಡಿದ್ದೇವೆ. ನಮ್ಮ ರೈತ ಬಾಂಧವರು ಸಾಕಷ್ಟು ಜನ ನಮಗೆ ಜಮೀನನ್ನು ಏನು ಪಾರ್ಕಿಂಗ್ ಆಗಿರ್ಬೋದು, ವ್ಯವಸ್ಥೆಗೆ ಎಲ್ಲರೂ ವಾಲಂಟಿಯರಾಗಿ ಅವರು ಮಾಡ್ಕೊಂಡು ಮಾಡಪ್ಪ ಅಂತಂದೇಳಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರಿಗೂ ನಾನು ತುಂಬು ಹೃದಯದಿಂದ ಅವರಿಗೆಲ್ಲರಿಗೂ ನಾನು ನಮ್ಮ ಶಾಮನೂರು ಕುಟುಂಬದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಅಪ್ಪಾಜಿಯವರು ಕಟ್ಟಿರುವ ಉದ್ಯಮೆ, ಸಂಸ್ಕಾರ, ಗುರು ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ ಇವೆಲ್ಲವಕ್ಕೂ ನಮ್ಮ ಶಾಮನೂರು ಕುಟುಂಬ ಒಂದಾಗಿ ಕಟ್ಟಿಬದ್ಧರಾಗಿ ನಡೆಸಿಕೊಂಡು ಹೋಗುತ್ತೇವೆ ಅಂತ ನಾನು ತಮಗೆ ಎಲ್ಲರಿಗೂ ತುಂಬ ಹೃದಯದ ಭರವಸೆಯನ್ನು ಕೊಡ್ತಾ, ಮಕ್ಕಳು ಸಾಕಷ್ಟು ಜನ ಅದರ ಹದಿನೇಳು ಜನ ಮೊಮ್ಮಕ್ಕಳು ಮತ್ತು ಸಾಕಷ್ಟು ಪ್ರೀತಿ ಪ್ರತಿಯೊಂದು ವಿಚಾರಗಳಲ್ಲಿ ನಮ್ಮ ಸ್ನೇಹಿತರು, ನಮ್ಮ ತಂದೆಯವರ ಸ್ನೇಹಿತರು ಕೊನೆ ತನಕನೂ ಸ್ನೇಹದಲ್ಲಿ ಪ್ರತಿಯೊಂದು ದಿವಸ ಎಂಟೂವರೆ ಆದರೆ ಎಂಟು ಜನ ಸೇರ್ಕೊಂಬಿಡೋರು. ಭಾಳ ಒಂದು ಅಚ್ಚುಕಟ್ಟಾಗಿ ಒಳ್ಳೆ ಜೀವನವನ್ನು ಮಾಡಿದ್ದಾರೆ, ಒಳ್ಳೆ ಸೊಗಸಾದ ಆನಂದವಾಗಿ ಜೀವನವನ್ನು ಹ್ಯಾಪಿ ಲೈಫ್ ಲೀಡ್ ಮಾಡಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಚಿರಶಾಂತಿಯನ್ನು ಕೊಡಲಿ. ಅವರ ಮನೆದವರು, ನಮ್ಮ ಎಲ್ಲ ಸಂಬಂಧಿಕರು ಎಲ್ಲರಿಗೂ ಒಳ್ಳೆ ರೀತಿಯಿಂದ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡೋಣ ಅಂತೇಳಿ ಏನು ದಾವಣಗೆರೆಯ ಬ್ರ್ಯಾಂಡ್ ಅಂಬಾಸಡರ್ ಅಂತಲೇ ಅವ್ರು ಕರೆಸ್ಕೊಂತಿದ್ರು. ಆ ಒಂದು ವ್ಯಕ್ತಿಗೆ ಇವತ್ತು ನಾವೆಲ್ಲರೂ ಕಳ್ಕೊಂಡಿದ್ದೀವಿ. ಆದರೂ ನಾವೆಲ್ಲರೂ ಪೂಜ್ಯ ತಂದೆಯವರ, ನಮ್ಮ ಮನೆ ತಂದವರು ಇಂಥ ತಂದೆಯವ್ರನ್ನ ಪಡ್ಕೊಂಡಿರೋದು ನಮ್ಮೆಲ್ಲರ ಭಾಗ್ಯ ಅಂತ ನಾವು ಅಂದ್ಕೊತೀವಿ ಮತ್ತು ನಾವೆಲ್ಲರೂ ಧನ್ಯರು ಎಂದು ನಾನು ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ನನಗೂ ಮತ್ತೊಮ್ಮೆ ಸರ್ವರಿಗೂ ಎಲ್ಲರಿಗೂ ಭಾಷಣ ಒಂದು ಮುಟುಕುಗೊಳಿಸ್ತಾ ತಮಗೆಲ್ಲರಿಗೂ ನಾನು ತುಂಬುರದಿಂದ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಎ I C ಸಿಯ ಅಬ್ಸರ್ವರ್ ಆದಂಥ ಮಯೂರ್ ಜಯಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಎಚ್ ಕೆ ಪಾಟೀಲ್ರವರು ಈಗ ತಾನೇ ಬಂದರು, ಅವರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಮಾಜಿ ಸಚಿವರು ನಮ್ಮ ತಂದೆಯವರ ಹಿತೈಷಿಗಳಾದಂಥ ಜಯಚಂದ್ರರವರು ಆಗಮಿಸಿದ್ದಾರೆ, ಅವರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ, ಪಿ ಎಸ್ ಉಮಾಪತಿ ಅವರು ವರ್ತಕರು, ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.